ಸಾಯಿರಾಮ್ ಬಾಬಾ ಹೇಳ್ತಾ ಇದ್ದಾರೆ, ಮಗು ತುಂಬ ಪ್ರಯತ್ನ ಪಟ್ಟಿದ್ದೀಯ ಇವತ್ತಿನ ದಿನ. ಖಂಡಿತವಾಗ್ಲೂ ಇವತ್ತಿನ ಕೆಲಸ ನಾಳೆ ಆಗೇ ಆಗುತ್ತದೆ. ನನ್ನ ಮೇಲೆ ನಂಬಿಕೆ ಇಡು. ನೀನು ನಂಬಿಕೆ ಇಟ್ಟಿದ್ದೀಯಾ ನಿಜಾನೇ. ನೋಡು, ಯಾರು ದೈವವನ್ನು ನಂಬುತ್ತಾರೋ ದೈವವೇ ಅವರ ಹಿಂದೆ ಸುತ್ತುತ್ತಾ ಇರುತ್ತದೆ. ಹೌದು ಕಂದ, ದೈವ ನಿನ್ನ ಸುತ್ತಲೇ ಇದೆ. ನೀ ಮಾಡುವಂಥ ಕೆಲಸದಲ್ಲಿದೆ, ನೀನು ಮಾಡುವಂಥ ಪ್ರತಿಯೊಂದು ಕರ್ಮದಲ್ಲಿದೆ. ಹೌದು, ಇದನ್ನು ನಾನು ನಿನಗೆ ಜೋರಾಗಿ ಹೇಳ್ತಾ ಇದ್ದೇನೆ. ಯಾಕೆಂದರೆ ಇಲ್ಲಿ ಒಂದನ್ನು ತಿಳಿದುಕೋ, ನೀನು ಬೆಳಗ್ಗೆ ಎದ್ದ ತಕ್ಷಣ ಹೆಚ್ಚು ಕಮ್ಮಿ ನೀನು ಬ್ರಾಹ್ಮಿ ಮುಹೂರ್ತದಲ್ಲೇ ಏಳುತ್ತೀಯ. ನಿನಗೆ ನಿದ್ದೆ ಇಲ್ಲ ಅಂತಲ್ಲ, ದೈವ ನಿನ್ನನ್ನು ಎಬ್ಬಿಸುತ್ತದೆ. ಯೋಚನೆ ಮಾಡಬೇಡ. ಸ್ವಲ್ಪ ಕಷ್ಟ ಇದೆ, ಕಷ್ಟದಲ್ಲಿಯೂ ಕೂಡ ನೀನು ಸುಖವನ್ನೇ ಕಾಣುತ್ತೆ. ನಿನಗೆ ಎಷ್ಟೇ ದಣಿವಾದ್ರೂ ಅದನ್ನು ತೋರಿಸಿಕೊಡೋದಿಲ್ಲ, ಬೇರೆಯವರಿಗೆ ಆ ಕೆಲಸನೂ ವಹಿಸೋದಿಲ್ಲ. ನಿನಗೆ ಎಲ್ಲ ರೀತಿಯ ಸೌಕರ್ಯವೂ ಇದೆ. ಹಾಗೆ ಪ್ರತಿದಿನವೂ ನಿನ್ನ ಮನೆಗೆ ಆಕಳು ಬಂದೇ ಬರುತ್ತದಲ್ಲ, ಆಕಳ ಸೇವೆ ಮನಪೂರ್ವಕವಾಗಿ ಮಾಡ್ತಾ ಇದ್ದೆ. ಆ ಗೋಮಾತೆ ಸೇವೆಯಿಂದ ಎಲ್ಲ ಕಷ್ಟಗಳು ನೀರಿನಂತೆ ಜಾರಿ ಹೋಗಿವೆ, ಇನ್ನೇನೂ ಉಳಿದಿಲ್ಲ. ಕೆಲವೇ ಕೆಲವು ಹಂತಗಳು ಮಾತ್ರ, ಒಂದು ಹೆಜ್ಜೆ ಅಂದುಕೋ. ಆ ಹೆಜ್ಜೆ ಒಂದು ದಾಟಿ ಬಿದ್ದು ಬಿಟ್ಟರೆ ಎಲ್ಲವೂ ನಿರಾಳನೆ. ಆ ಹೆಜ್ಜೆ ದಾಟಿ ಆದಮೇಲೆ ಮತ್ತೊಂದು ಬರುತ್ತದೆ, ಅದ್ರ ಬೇ ಬಗ್ಗೆ ಬೇಡ. ಆದರೆ ನೀನು ನಂಬಿದ ದೈವ ನಿನ್ನನ್ನು ಕೈ ಹಿಡಿದಿದ್ದನ್ನಲಿಕ್ಕೆ ನಾನು ಸಾಕ್ಷಿ ಸಮೇತ ಕೊಡುತ್ತೇನೆ. ಚಿಂತೆ ಮಾಡಬೇಡ ಕಂದ, ಭಾಳ ಯೋಚನೆ ಮಾಡಬೇಡ. ಮುಂಬರುವ ದಿನಗಳು ಅದ್ಭುತವಾಗಿವೆ. ಈ ವಾರದಲ್ಲಿ ನೋಡು, ನೀನು ಅಂದುಕೊಂಡಂಥ ಕೆಲಸ ಆಗುತ್ತದೆ ಖಂಡಿತವಾಗ್ಲೂ. ಹಾಗೆ ನಿನ್ನ ಮನೆಯಲ್ಲಿ ಯಾರೋ ಒಬ್ಬರು ಒಳ್ಳೆ ಕೆಲಸಕ್ಕಾಗಿ, ಟೀಚರ್ ಕೆಲಸಕ್ಕಾಗಿ ಅಪ್ಲಿಕೇಶನ್ ಹಾಕಿದ್ದಾರಲ್ಲ, ಅದು ಕೂಡ ಕೈಗೂಡುತ್ತದೆ. ಆದರೆ ಈಗಿನ ಕಾಲದಲ್ಲಿ ಪೈಪೋಟಿ ಹೆಚ್ಚಿಗೆ ಇರೋದ್ರಿಂದ ಸ್ವಲ್ಪ ವ್ಯತ್ಯಾಸ ಆಗಬಹುದು, ಅದು ಮಾನ್ಯ ಬರೋದಿಲ್ಲ. ಆದರೆ ಮಾಡುವಂಥ ಕೆಲಸ ಶ್ರದ್ಧೆಯಿಂದ ಮಾಡ್ತಾ ಇದ್ದೀಯ ಅಂದ ಮೇಲೆ ನಿನ್ನ ಒಳ್ಳೆ ಹೆಸರಿನಿಂದ ಆ ಕೆಲಸ ಬರ್ತಾ ಇದೆ. ಅಲ್ಲಿ ಪೇಮೆಂಟು ಸ್ವಲ್ಪ ಆಯಿತು ಹೆಚ್ಚಾಯಿತು ಅನ್ನೋ ಪ್ರಶ್ನೆ ಬೇಡ. ಅರ್ಥ ಆಯ್ತಲ್ಲ? ಮೊದಲು ಸೇರಿಕೋ, ಆಮೇಲೆ ಎಲ್ಲವೂ ಸರಿ ಹೋಗುತ್ತದೆ. ಮೈಕೈ ತುಂಬ ನೋವು ಬಾಬಾ ಅಂತ ಒದ್ದಾಡ್ತಾ ಇದ್ದೀಯ. ಬೆಳಗ್ಗೆ ಸ್ನಾನ ಮಾಡುವಾಗ ಹಳಕುಪ್ಪು ಹಾಕಿಕೊಂಡು ಸ್ನಾನ ಮಾಡು. ನಿನ್ನ ಮೈ ನೋವು, ಮನಸ್ಸಿನಲ್ಲಿರೋದು ಎಲ್ಲವೂ ನಿರ ನಿವಾರಣೆ ಆಗುತ್ತದೆ. ಅಷ್ಟೇ ಅಲ್ಲ, ಸಾಯಿ ಸಚ್ಚರಿತ್ರೆಯಲ್ಲಿ ಆರನೇ ಅಧ್ಯಾಯ ಓದು, ನಿನ್ನ ಸಮಸ್ಯೆಗೆ ಪರಿಹಾರ ಖಂಡಿತವಾಗ್ಲೂ ಇದೆ. ಮನೆಯಲ್ಲಿ ಮಹಾ ಭಗವದ್ಗೀತೆಯೇ ಇದೆ ಕಂದ. ಯಾರ ಮನೆಯಲ್ಲಿ ಭಗವದ್ಗೀತೆ, ಪುರಾಣ, ಮಹಾಭಾರತ, ರಾಮಾಯಣ ಇಂಥ ಎಲ್ಲ ಚರಿತ್ರೆಗಳು ಇರುತ್ತದೋ ಆ ಮನೆಯಲ್ಲಿ ಯಾವುದೂ ಕಷ್ಟ ಇಲ್ಲ. ಆದರೆ ಆ ಸಮಯ ಸಂದರ್ಭ ಸ್ವಲ್ಪ ಮುಂದೆ ಹೋಗಬಹುದೇ ಹೊರತು ಬೇರೆ ಏನನ್ನೂ ಅಲ್ಲ. ಚಿಂತೆ ಮಾಡಬೇಡ. ನೀನು ಕೈ ಹಿಡಿದಂಥ ಕೆಲಸ ಕೇವಲ ಒಂದು ವಾರದಲ್ಲಿ ಮುಗಿದು ಹೋಗುತ್ತದೆ. ಅಯ್ಯೋ, ಇಷ್ಟು ಸುಲಭವಾಯ್ತಾ, ಇಷ್ಟು ನಮಗೆ ಹತ್ತಿರವಾಯ್ತಾ ಅಂತ ಯೋಚನೆ ಮಾಡುತ್ತೆ. ಇಂದು ನೆಮ್ಮದಿಯಾಗಿ ನಿದ್ದೆ ಮಾಡುತ್ತೆ ಯಾಕಂದ. ಶುಭರಾತ್ರಿ.